ಹಬ್ಬ ಬಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ ನೋಡಿ. ಹಬ್ಬ ಮತ್ತು ಅಡುಗೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪ್ರತಿಯೊಂದು ಇಷ್ಟಪಟ್ಟು ಹೆಣ್ಮಕ್ಳು ಮಾಡ್ತೀವಿ ಅಂತ ಹೇಳ್ಬೋದು ಸ್ನೇಹಿತರೆ. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಇಷ್ಟ ಆಗಂಗಿಲ್ಲ. ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನಿಮಗೂ ಕೂಡ ಹಾಗೆ ಕಮೆಂಟ್ ಮಾಡಿ. ಹಬ್ಬ ಕಾಳು ನೋಡ್ತಾ ಇದ್ದರೆ ಪಲ್ಯ ಮಾಡಬೇಕಂತ ಅನಿಸ್ತಾನೆ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ. ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದಿದೆ. ಹಾಯ್ ಸ್ನೇಹಿತರೆ, welcome to Shilpa A Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ನಾಗರ ಪಂಚಮಿ ವಿಶೇಷತೆ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇವತ್ತಿನ ಒಂದು ರೊಟ್ಟಿ ಹಬ್ಬನ ಯಾವ ರೀತಿ ಮಾಡೋದು, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಹಬ್ಬ ನಾಗರ ಪಂಚಮಿ ಅಂದರೆ ಫೇಮಸ್ಸು ಸ್ನೇಹಿತರೆ. ನೋಡ್ತಾ ಇರ್ಬೋದು, ತುಂಬ ದೊಡ್ಡ ಹಬ್ಬ ಅಂತಂದರೆ ತುಂಬ ದೊಡ್ಡ ಹಬ್ಬನೇ ಇದು ನಮಗೆ. ಅದಷ್ಟು ಇವತ್ತು ರೊಟ್ಟಿ ಹಬ್ಬದ ಸ್ಪೆಷಲ್ ಏನಿರುತ್ತೆ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ರೈಸಿಗೆ ಅಂತಂದ್ಬಿಟ್ಟು ಬುತ್ತಿ ಮೊಸರನ್ನ ಮಾಡ್ಕೋಬೇಕಂತ ಆಲ್ರೆಡಿ ಅನ್ನ ಮಾಡಿ ಎತ್ತಿಟ್ಕೊಂಡಿದ್ದೆ. ನಾನು ಎದ್ದಿರೋದು 3 ಗಂಟೆ ಸುಮಾರು ಸ್ನೇಹಿತರೆ. 3 ಗಂಟೆಗೆ ಎದ್ಬಿಟ್ಟು, ಬೆಳಗಿನ ಜಾವ 3 ಗಂಟೆಗೆ ಎದ್ಬಿಟ್ಟು ಒಬ್ಬಳೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾರೂ ಕೂಡ ಎದ್ದಿಲ್ಲ ಮನೆಯಲ್ಲಿ. ನೋಡ್ತಾ ಇರ್ಬೋದು ಪ್ರತಿಯೊಂದೂ. ಅಂದರೆ ಒಂದ ಎರಡ ಐಟಮ್ ಸ್ನೇಹಿತರೆ, ಬರೋಬ್ಬರಿ 5 ದಿನಸಿನ ಪಲ್ಯ ರೆಡಿ ಮಾಡಬೇಕು. ಅದಕ್ಕೋಸ್ಕರ ಬೇಗನೆ ಎದ್ದಿದ್ದು, ಅದ್ರ ಜೊತೆಗೆ ರೊಟ್ಟಿ ಕೂಡ ರೆಡಿ ಮಾಡಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಒಳ್ಳೆಯದು ನಮಗೆ. ಬಂದು ಸ್ಕೂಲ್ಗೆ ಹೋಗೋರು, ಆಫೀಸ್ಗೆ ಹೋಗೋರು, ಯಪ್ಪ ಹೇಳ್ಬಾರ್ದು ನಮ್ಮ ಕೆಲಸನ, ಅಷ್ಟೊಂದು ಕೆಲಸ ಇರುತ್ತೆ. ಅದಕ್ಕೋಸ್ಕರ ನಾನು 3 ಗಂಟೆಗೆ ಎದ್ಬಿಟ್ಟು ಪ್ರತಿಯೊಂದು ಕೆಲಸನೂ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಹಬ್ಬ ಬಂತು ಅಂದರೆ ಏನೋ ಗೊತ್ತಿಲ್ಲ ಸ್ನೇಹಿತರೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಅದರಲ್ಲೂ ಹಬ್ಬದ ಅಡುಗೆ ಮತ್ತು ಕೆಲಸ ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನಮಗೆ. ಇಲ್ಲಿ ನಾನು ಪುಂಡಿ ಸೊಪ್ಪು ಮಾಡಲಿಕ್ಕೆ ಅಂತಂದ್ಬಿಟ್ಟು ಪ್ರತಿಯೊಂದು ಐಟಮ್ಸನ್ನ ಹಾಕ್ಕೊತಿದ್ದೀನಿ. ಬೇಳೆನ ತೊಳೆದ್ಬಿಟ್ಟು ಅದ್ರ ಜೊತೆಗೆ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅಕ್ಕಿನ, ಬೆಳ್ಳುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಪ್ರತಿಯೊಂದನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಾಕಿಬಿಟ್ಟು ಕೊನೆಯದಾಗಿ ಪುಂಡಿ ಸೊಪ್ಪು ಕೇಳಿಲ್ವಾ ನೀವು? ಕೇಳಿಲ್ಲ ಅಂತಂದರೆ ನಿಜವಾಗ್ಲೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಗಿಡ ಯಾವ ಥರ ಇರುತ್ತೆ ಅಂತ ಶೇರ್ ಮಾಡ್ತೀನಿ. ಬಟ್ ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರಿಗೂ ಗೊತ್ತು ಇದು ಪುಂಡಿ ಸೊಪ್ಪು ಅಂತಂದ್ಬಿಟ್ಟು. ಕೆಲವೊಬ್ಬರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರು ಹೇಳ್ತಾ ಇರೋದು. ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಯಾಪನ್ನು ಮುಚ್ಚಿ ಹತ್ತತ್ರ ಒಂದು 2ರಿಂದ 3 ಸೀಟಿ ಹೊಡೆಸಿದ್ರೆ ಆರಾಮಾಗಿ ಪುಂಡಿ ಸೊಪ್ಪು ರೆಡಿ ಆಗುತ್ತೆ. ನೋಡೋಣ ಸ್ನೇಹಿತರೆ. ಅಂತೂ ಮನೇಲಿ ಯಾರೂ ಎಲ್ಲರೂ ಮಲ್ಕೊಂಡಿದ್ದಾರೆ, ನಿಧಾನ ಮಾತಾಡಬೇಕು ಸ್ನೇಹಿತರೆ. ಮತ್ತು ಇಲ್ಲಾಂದರೆ ಒಬ್ಬೊಬ್ಬಳೇ ಮಾತಾಡ್ತಾ ಹೇಳೋದು, ಮತ್ತು ಮನೆಯವ್ರು ಏನಾದರೂ ಮೆಂಟು ಗಿಂಟ್ಲು ಇಡುತ್ತಾ ಅಂತ ಅಂದ್ಕೊಂಡ್ರೆ ಮತ್ತೆ ಕಷ್ಟ. ಅದಕ್ಕೋಸ್ಕರ ನಾನು ನಿಧಾನ ಮಾತಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸ್ವಲ್ಪ ಸೌಂಡ್ ಕೂಡ ಹಾಕ್ತಾಯಿದೆ. ಗ್ಯಾಸ್ ಹಚ್ಚೋದು ಮತ್ತು ಸ್ಪೂನಿನ ಸೌಂಡ್ ಕೂಡ ಆಗ್ತಾಯಿದೆ. ನಿಧಾನಕ್ಕೆ ಮಾತಾಡ್ಕೊತ, ನಿಧಾನಕ್ಕೆ ವೀಡಿಯೋ ಮಾಡ್ಕೊತ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದರಲ್ಲೂ ಬೇಗ ಬೇಗ ನಾನು ಇವತ್ತು ಪಲ್ಯ ಕೂಡ ಐಟಮ್ಸ್ ಕೂಡ ಬೇಗ ಬೇಗ ಮಾಡಬೇಕು. ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಂಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಿರುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನನ್ನ ವೀಡಿಯೋನ ಆರಾಮಾಗಿ ಸಡನ್ನಾಗಿ ವಾಚ್ ಮಾಡ್ಬೋದು. ಎರಡು ಒಲೆಯಲ್ಲಿ ಎರಡು ಗ್ಯಾಸ್ ಮೇಲೆ ಎರಡು ಪಾತ್ರೆ ಇಟ್ಬಿಟ್ಟು ಯಪ್ಪ ಯಪ್ಪ, ನಾನು ಒಂಥರ ಆ ಪಲ್ಯ ಜೊತೆಗೆ ನಾನು ಫೈಟಿಂಗೇ ಆಡ್ತಾಯಿದ್ದೀನಿ ಅನ್ನೋ ಅಂತ ಅನ್ನಿಸ್ಬಿಡ್ತು. ನೋಡ್ತಾ ಇರ್ಬೋದು, ಎರಡಕ್ಕೂ ಸಮ ಸಮ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಮೆಣ್ಸಿನ್ಕಾಯಿ ಎಣ್ಗಾಯಿ ಮಾಡಲಿಕ್ಕೆ, ಇನ್ನೊಂದು ಹೀರೆಕಾಯಿ ಎಣ್ಗಾಯಿ ಮಾಡಲಿಕ್ಕೆ ಅಂತಂದ್ಬಿಟ್ಟು ಎರಡು ಪಾತ್ರೆನೂ ಇಟ್ಬಿಟ್ಟಿದ್ದೀನಿ. ಆಲ್ರೆಡಿ ಪುಂಡಿ ಸೊಪ್ಪು ಅಂತೂ ಆಯಿತು ಸ್ನೇಹಿತರೆ. ಇವಾಗ ನಾನು ಇವೆರಡನ್ನೂ ಜೊತೆಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎರಡು ಕಾಳಿನ ಪಲ್ಯ ಕೂಡ ಇದೇ ಥರ ಮಾಡಬೇಕು. ನೋಡೋಣ ಯಾವಕ್ಕೆ ಉಪ್ಪು ಹಾಕ್ತೀನಿ, ಯಾವಕ್ಕೆ ಖಾರ ಹಾಕ್ತೀನಿ, ಯಾವುದಕ್ಕೆ ಸಪ್ಪೆ ಕಡಲೆ ಪುಡಿ ಹಾಕ್ತೀನಿ ಅಂತ ಗೊತ್ತೇ ಆಗಲ್ಲ. ಬಟ್ ಪಲ್ಯ ಮಾಡಬೇಕಾದ್ರೆ ಗಮನ ಮಾತ್ರ ಇಲ್ಲೇ ಇರಬೇಕು ಸ್ನೇಹಿತರೆ, ಅದೊಂದು ಫುಲ್ ಭಯ. ಅಂತೂ ಇಂತೂ ಮಾತು ಕಡಿಮೆ ಮಾಡಿಕೊಂಡು ಪಲ್ಯದ ಕಡೆ ಗಮನ ಹರಿಸ್ತಾ ಘಮ ಘಮ ಅನ್ನೋ ರೀತಿಲಿ ಪಲ್ಯ ಮಾಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಹೀರೆಕಾಯಿ ಹೆಚ್ಚಿಟ್ಟುಕೊಂಡಿದ್ನೆ ಅಲ್ವಾ, ಅದನ್ನು ಇವಾಗ ಎಣ್ಣೆ ಸ್ವಲ್ಪ ಫ್ರೈ ಮಾಡಿದರೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಮ್ಮ ಮನೇಲಿ ನಮ್ಮ ಗಂಡಂದರು ಮಾರ್ಕೆಟಿಗೆ ಹೋಗ್ತಾರಲ್ಲ ತರಕಾರಿ ತರೋದಕ್ಕೆ, ಎಳೆ ಹೀರೆಕಾಯಿ ತೊಗೊಂಬ ಅಂತ ಹೇಳಬೇಕು. ಬಟ್ ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ದೊಡ್ಡದಿದೆ ಹೀರೆಕಾಯಿ ಅಂತ, ತುಂಬ ದೊಡ್ಡದಾಗಿದೆ. ಆದರೂ ಪರವಾಗಿಲ್ಲ, ಅದನ್ನೇ ಎಣ್ಗಾಯಿ ಮಾಡಿಕೊಂಡು ತಿನ್ನಬೇಕು ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಸೈಡಿಗೆ ಎರಡು ಪಲ್ಯ ಕುದೀತಾ ಇದೆ. ಇಲ್ಲಿ ಈ ರಸಮ್ ಕೂಡ, ರಸಮ್ ಅಂದರೆ ಮೆಣ್ಸಿನ್ಕಾಯಿ ಎಣ್ಗಾಯಿನ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನು ಒಂಚೂರು ಹುಳಿ ಬಿಡ್ತೀನಿ, ಹುಳಿ ಬಿಟ್ಟು ಮಾಡೋದ್ರಿಂದ ತುಂಬ ಸಖತ್ತಾಗಿ ಬರುತ್ತೆ. ನಾನು ಟೊಮೊಟೊ ಯೂಸ್ ಮಾಡಲ್ಲ, ಓನ್ಲಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ಕಾಳಿನ ಎರಡು ಐಟಮ್ ಇತ್ತಲ್ವ, ಕಾಳಿನ ಮೊಳಕೆ ತರಿಸಿ ಕಾಳು ಪಲ್ಯ ಮಾಡಬೇಕಾ ಅಂತ ಹೇಳಿದ್ನಲ್ವ. ನೆಕ್ಸ್ಟ್ ಬಂದು ಅದು ನೋಡ್ತಾ ಇರ್ಬೋದು, ಸೀದೋಗ್ತಾ ಇದೆ ಇದು ಕರಿಬೇವು ಬಂದು. ಹಾಗೆ ಬೇಗ ಬೇಗ ಫಾಸ್ಟಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಆದರೆ ಸ್ಟೀಲ್ ಪಾತ್ರೆ ಅಲ್ವಾ, ಸ್ವಲ್ಪ ಬೇಗ ಸೀದೋಗುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರ ಒಂದು ಮನಸ್ಸಿಗೆ ಬರೋ ರೀತಿ ಪಲ್ಯನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಒಂದಲ್ಲ ಎರಡಲ್ಲ ಐಟಮ್ಮು, 5 ಐಟಮ್ ಪಲ್ಯ ನೋಡ್ತಾ ಇರ್ಬೋದು. ಸ್ವಲ್ಪ ಉಪ್ಪು ಜಾಸ್ತಿ ಆದರೆ ಉಪ್ಪಾಗುತ್ತೆ ಅಂತಾರೆ.
ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಹಾಕೋಬೇಕು ಎಲ್ಲಾನು. ಎರಡಕ್ಕೂ ಅರ್ಶಿನ ಪುಡಿ ಹಾಕಾಯಿತು ಸ್ನೇಹಿತರೆ. ಇವಾಗ ನೆಕ್ಸ್ಟ್ ಏನು, ಮೊಳಕೆ ಬಂದಿರೋ ಕಾಳನ್ನು ಇವಾಗ ಆ ಮೊಳಕೆ ಬಂದಿರೋ ನೋಡಿದರೆ ಯಪ್ಪ ಎಷ್ಟು ಸಖತ್ತಾಗಿ ಬಂದಿದೆ ಮೊಳಕೆ ಅಂದರೆ ತುಂಬ ಸಖತ್ತಾಗಿ ಬಂದಿದೆ. ನೋಡ್ತಾ ಇದ್ದರೆ ಹಂಗೆ ಇಡ್ಬೇಕನ್ನಿಸುತ್ತೆ, ಹಸಿವೆ ತಿನ್ಬೇಕನ್ನಿಸುತ್ತೆ. ಬಟ್ ಇಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋದ್ರಿಂದ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಅಂತೂ ಇಂತೂ 4ರಿಂದ 5 ಐಟಮ್ ಪಲ್ಯ ರೆಡಿ ಮಾಡಿದೆ ಸ್ನೇಹಿತರೆ. ಆದರೆ ಅಕ್ಕ ಎದ್ದೇಳೋ ಟೈಮ್ ಆಯಿತು, ನಾನೇ ಎಬ್ಬಿಸಿದೆ. ರೊಟ್ಟಿ ಮಾಡಬೇಕಲ್ವ, ಟೈಮ್ ಆಗುತ್ತೆ. ಅವರು ಆಫೀಸ್ ಡ್ಯೂಟಿ, ಮಕ್ಕಳು ಸ್ಕೂಲು, ಮತ್ತು ಅದಕ್ಕೋಸ್ಕರ 3 ಗಂಟೆಯಿಂದ 5 ಗಂಟೆ ತನಕ 2 ತಾಸು ಪಲ್ಯದೊಂದು ರೆಸಿಪಿ ಮುಗೀತು. ಕೊನೆಯದಾಗಿ ಸ್ವಲ್ಪ ಹುಳಿ ಬಿಟ್ಬಿಟ್ಟು ಪಲ್ಯನ ಇಳಿಸಿದ್ರೆ ಮುಗೀತು ಸ್ನೇಹಿತರೆ. ಫೈನಲಾಗಿ ರೊಟ್ಟಿನ ಹಿಟ್ಟು ನಾದ್ಬಿಟ್ಟು ಅಕ್ಕನ ಎಬ್ಸೋಣ ಅಂತ ಅಂದ್ಕೊಂಡೆ. ಓಕೆ ಸ್ನೇಹಿತರೆ, ಈ ಒಂದು ವ್ಲಾಗು ನಿಮಗೇನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಹಂಗೆ ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ, ಕಮೆಂಟ್ಸ್ ಮಾಡಿ ಯಾವ ರೀತಿ ಬಂದಿದೆ ವಿಡಿಯೋ ಅಂತಂದ್ಬಿಟ್ಟು. ಫಸ್ಟ್ ಟೈಮ್ ಈ ಥರ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Thank you for watching. ಹಾಗೆ ರೊಟ್ಟಿ ಹಬ್ಬದ ಸಡಗರ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಆಲ್ರೆಡಿ ಈ ಥರ ಗರಿಗರಿಯಾದ ರೊಟ್ಟೆ ಮಾಡ್ತಾಯಿದ್ವಿ. ಅಕ್ಕ ತೀಡ್ತಾ ಇದ್ದಾಳೆ, ನಾನು ಬೇಯಿಸ್ತಾ ಇರೋದು. Thank you for watching.